ನಮಸ್ಕಾರ ಮಿತ್ರರೇ, ಹೇಗಿದ್ದೀರಿ? ರಾಜ್ಯ ರಾಜಕಾರಣದಲ್ಲಿ ಒಂದು ಸ್ಫೋಟಕವಾದಂಥ ವಿಚಾರ. ರಾಜ್ಯ ರಾಜಕಾರಣದಲ್ಲಿ ರಾಜ್ಯದಲ್ಲೇ ಎಲ್ಲ ರಾಜಕಾರಣಿಗಳಿಗೆ ಒಂದು ದಿಗ್ಭ್ರಾಂತಿಯನ್ನು ಉಂಟು ಮಾಡುವಂಥ ವಿಚಾರ. ರಾಜ್ಯ ರಾಜಕಾರಣದಲ್ಲಿ ಇವತ್ತು ನಡೀತಿರುವಂತಹ ಬಹಳಷ್ಟು ಅವ್ಯವಹಾರಗಳಿಗೆ, ಅಸಹ್ಯ ವ್ಯವಸ್ಥೆಗಳಿಗೆ ಬ್ರೇಕ್ ಹಾಕುವಂಥ ವಿಚಾರ. ಹಾಗೂ ಈ ಕಾಂಗ್ರೆಸ್ನೊಳಗಡೆ ಒಳಜಗಳ, ಬಿಜೆಪಿ ಒಳಗಡೆ ಒಳಜಗಳ ಎಲ್ಲವನ್ನ ನೋಡಿದ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣ್ತಾ ಇದೆ. ಅದೇ ರೀತಿ ಬಿಜೆಪಿ ಹೈಕಮಾಂಡ್ ಒಂದು ನಿರ್ದಿಷ್ಟವಾದಂತಹ ಯೋಜನೆಯನ್ನ ಮಾಡಿದೆ. ಅಮಿತ್ ಶಾ ಚುನಾವಣಾ ಚಾಣಕ್ಯ ಒಂದು ನಿರ್ದಿಷ್ಟವಾದ ನಿಖರವಾದ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು? ಹಾಗೂ ಈ ಒಂದು ನಿರ್ಧಾರಕ್ಕೆ ಬರಲಿಕ್ಕೆ ಕೇಂದ್ರ ಸರ್ಕಾರ ಕಾರಣ ಏನು? ರಾಜ್ಯದಲ್ಲಿ ನಡೀತಿರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಿರುವಂತಹ ಅವ್ಯವಹಾರಗಳ ಅಥವಾ ರಾಜಕಾರಣದಲ್ಲೇ ನಡಿಬಾರದಂತಹ ಹನಿಟ್ರ್ಯಾಪ್ ಪ್ರಕರಣನ, ಅಥವಾ ರಾಜ್ಯ ನಾಯಕರು ಕೇಂದ್ರ ನಾಯಕರಿಗೆ ನಮ್ಮನ್ನೇನಾದರೂ ಮಾಡಿ ಉಳಿಸಿ ಅಂತಿರುವಂತಹ ಬಹುದೊಡ್ಡ ಘಟನೆಗಳ, ಈ ಎಲ್ಲವನ್ನ ನಿಮಗೆ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮಿತ್ರರೇ, ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ರಾಜಕಾರಣ ನಡೀತಾ ಇದೆ. ಎಲ್ಲಿ ನೋಡಿದ್ರೂ ಸಹಿತ ಕುರ್ಚಿ ಕಾಳಗ. ಕಾಂಗ್ರೆಸ್ನಲ್ಲೂ ಒಳ ಜಗಳ, ಬಿಜೆಪಿನಲ್ಲೂ ಒಳ ಜಗಳ. ಅಧಿಕಾರದಲ್ಲಿ ಅಭಿವೃದ್ಧಿಯನ್ನು ಒಂದು ಮಂತ್ರನೇ ಇಲ್ದಂಗೆ ಆಗ್ಬಿಟ್ಟಿದೆ. ಅಭಿವೃದ್ಧಿ ಶೂನ್ಯವಾಗ್ತಾ ಇದೆ ಕರ್ನಾಟಕ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ, ಕುರ್ಚಿಗಾಗಿ ಒಳೊಳಗೆ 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 ಬೀದಿ ರಂಪ ಆದಿರಂಪ ಆಗ್ತಾ ಇದೆ. ಕಾಂಗ್ರೆಸ್ನ ಹಿರಿಯ ನಾಯಕರನ್ನೇ ಕುರ್ಚಿಗೋಸ್ಕರ ಹನಿ ಟ್ರ್ಯಾಪ್ನಲ್ಲಿ ಸಿಗಾಕ್ಸ್ಬೇಕು ಅಂತ ನೋಡ್ತಾರೆ.
ಕಾಂಗ್ರೆಸ್ನ ಈಗಿದ್ದಾರಲ್ಲ ಮುಖ್ಯಮಂತ್ರಿ, ಅವರ ಬೆಂಬಲಿಗರನ್ನ ಹನಿ ಟ್ರಾಪಲ್ಲಿ ಎಲ್ಲಿ ಯಾವ್ದು ರೀತಿ ಅವ್ರನ್ನ ಮುಗಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದೆ ಒಂದು ಟೀಮ್. ಸಿಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಅವರ ಅನುಯಾಯಿಗಳಿಗೆ, ನಿಕಟವರ್ತಿಗಳಿಗೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ, ಇವ್ರು ಏನಾದರೂ ಚೇಂಜ್ ಆಗ್ಬಿಟ್ರೆ ನುಂಗಿ ನೀರು ಕುಡಿದು ಬಿಡ್ತಾರೆ. ಯಾರಿಗೂ ಸಹಿತ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನೋ ಯೋಚನೆನೂ ಸಹಿತ ಇಲ್ಲ. ನಮ್ಮ ರಾಜ್ಯ ಬಹಳ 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 ಒಳ್ಳೆಯ ಹೆಸರಿದ್ದಂಥ ರಾಜ್ಯ, ದೇಶದಲ್ಲೇ ಉತ್ತಮ ಸಂಬಂಧಗಳಿರುವಂಥ ರಾಜ್ಯ ಅಂತ ಅಂತ ಇದ್ರು. ಈಗ ವಿರೋಧ ಪಕ್ಷದ ಜೊತೆ ಸಂಬಂಧ ಇರಲಿ, ಅವರ ಪಕ್ಷದವ್ರನ್ನೇ ಅವ್ರನ್ನೇ ಮುಗಿಸ್ಬೇಕು ಅಂತ ಯೋಚನೆ ಮಾಡುವಂಥ ಸಂಬಂಧ ಅಳಸೋಗಿದೆ. ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದ್ರೆ, ಕಾಂಗ್ರೆಸ್ನ ಹಿರಿಯ ನಾಯಕರಾದಂತಹ ಕೆ.ಎನ್. ರಾಜಣ್ಣನವರನ್ನ, ಅವರ ಮಗನನ್ನ ಹನಿ ಟ್ರಾಪಿಗೆ ಕೆಡವಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ರೀತಿ ರಾಜ್ಯದ ಪ್ರತಿಷ್ಠಿತ ಫ್ಯಾಮಿಲಿಗಳಾದಂತಹ ದೇವೇಗೌಡರ ಫ್ಯಾಮಿಲಿ ಇವತ್ತು ರಾಜ್ಯದಲ್ಲಿ ಒಂದು ಕೆಟ್ಟ ಹೆಸರನ್ನು ತಗೊಂಡಿದ್ದು ಯಾಕಪ್ಪ ಅಂತ ಹೇಳಿದ್ರೆ ಈ ಹನಿ ಟ್ರ್ಯಾಪ್ ಪ್ರಕರಣ. ಅದೇ ರೀತಿ ಬೆಳಗಾವಿಯ ಒಂದು ದೊಡ್ಡ ಫ್ಯಾಮಿಲಿ, ಜನಪ್ರಿಯ ಫ್ಯಾಮಿಲಿ, ರಾಜಕಾರಣದಲ್ಲಿ ಇವತ್ತು ಯಾವುದೇ ಪಕ್ಷ ನಿಂತ್ಕೊಂಡ್ರು ಗೆಲ್ಲುವಂಥ ಶಕ್ತಿ ಇರುವಂಥ ಜಾರಕಿಹೊಳಿ ಫ್ಯಾಮಿಲಿನ ಹನಿ ಟ್ರ್ಯಾಪಿಂದ ಮುಗಿಸ್ಬಿಟ್ರು. ಇದರ ಕಿಂಗ್ ಪಿನ್ ಯಾರು, ಡೈರೆಕ್ಟರ್ ಯಾರು, ಇದರ ಪ್ರೊಡ್ಯೂಸರ್ ಯಾರು, ಇದನ್ನ ತಿಳಿಸ್ಲೇಬೇಕು ಅಂತ ಈಗ ನೊಂದಿರುವಂತ HDK ಮತ್ತು ಜಾರಕಿಹೊಳಿ ಫ್ಯಾಮಿಲಿಯವರು ಬಹಳಷ್ಟು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಮಿತ್ರರೇ, ರಾಜ್ಯ ರಾಜಕಾರಣದಲ್ಲಿ ಏನ್ ಆಗಾರೋ ಹಾಳಾಗೋಗ್ಲಿ, ನಾನು ಅಧಿಕಾರಕ್ಕೆ ಬರಬೇಕು ಅನ್ನೋರು ಸಂಖ್ಯೆ ಜಾಸ್ತಿ ಆಗಿದೆ. ನಾನು ಬಿಜೆಪಿ ಅಧ್ಯಕ್ಷ ಆಗಬೇಕು, ನಾನು ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ರಾಜ್ಯ ಹಾಳಾದರೂ ಪರವಾಗಿಲ್ಲ ಅನ್ನೋರ್ಗೆ ಲೆವೆಲ್ಲಿ ಬಂದ್ಬಿಟ್ಟಿದೆ. ಇದಕ್ಕೆ ಏನಾದರೂ ಮಂಗಳ ಆಡಬೇಕು ಅಂತ ಬೆಳಗಾವಿಯ ಸತೀಶ್ ಜಾರಕಿಹೊಳಿ ಅವರು ಕೇಂದ್ರ ಮಂತ್ರಿ HD Kumaraswamy ಅವರನ್ನ ಭೇಟಿ ಮಾಡಿದ್ದಾರೆ. ಇದರಲ್ಲೇನು ವಿಶೇಷ ಇದೆ ಅಂತ ಅಂದ್ಕೋಬೇಡ್ರಿ ನೀವು. ಸಾಮಾನ್ಯವಾಗಿ ರಾಜ್ಯ ಮಿನಿಸ್ಟರ್ಗಳು ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತಾರೆ, ಎಲ್ಲರನ್ನೂ ಭೇಟಿ ಮಾಡ್ತಾರೆ. ಆದರೆ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಮತ್ತು HD Kumaraswamy ಅವರು ಮಾತುಕತೆ ಆಡಿರೋದಿದೆಯಲ್ಲ, ಡಿನ್ನರ್ ಮೀಟಿಂಗ್ ಮಾಡಿರೋದಿದೆಯಲ್ಲ, ಇದು ಬಹಳಷ್ಟು ಜನರಿಗೆ ವಿಶೇಷವಾಗಿ ಕಾಣ್ತಾ ಇದೆ. ಇದು ಇವರು ಡಿನ್ನರ್ ಮೀಟಿಂಗ್ ಮಾಡಿದ್ರು, ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು, 100% ಹನಿ ಟ್ರಾಪ್ ಬಗ್ಗೆ ಮಾತಾಡಿರ್ತಾರೆ. ರಮೇಶ್ ಜಾರಕಿಹೊಳಿಯರ್ನ ಹನಿ ಟ್ರಾಪಿಗೆ ಕೆಡವಿದ್ದೇ ಕಾಂಗ್ರೆಸ್ ಪಕ್ಷದ ದೊಡ್ಡ ನಾಯಕರು. ಅದೇ ರೀತಿ ದೇವೇಗೌಡರ ಫ್ಯಾಮಿಲಿನ ಹಾಳು ಮಾಡಿದ್ದಂತ ಹನಿ ಟ್ರ್ಯಾಪ್ ಪ್ರಕರಣ ಇದೆಯಲ್ಲ, ಅದನ್ನೂ ಸಹಿತ ಮಾಡಿದ್ದು ಇವರೇ ಅಂತೆ. ಹಾಗಾಗಿ ಶತ್ರುವಿನ ಶತ್ರು ಮಿತ್ರ ಅಂತ ಇಬ್ರು ಸಹಿತ ಸೇರಿ ಒಂದು ಹೊಸ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಈ ವಿಚಾರ ರಾಜ್ಯ ಸರ್ಕಾರ ಶೇಕ್ ಆಗ್ಬಿಟ್ಟಿದೆ. ಮೋದಿ ಅವರ ಹತ್ರಕ್ಕೂ ಹೋಗಿದೆಯಂತೆ. ಚುನಾವಣಾ ಚಾಣಕ್ಯ ಅಮಿತ್ ಶಾ ರವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರಂತೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಇಲ್ಲ, ಹದಗೆಟ್ಟು ಹೋಗ್ಬಿಟ್ಟಿದೆ. ಬಿಜೆಪಿನಲ್ಲೂ ಸಹಿತ ವ್ಯವಸ್ಥೆ ಸರಿ ಇಲ್ಲ, ಹದಗೆಟ್ಟು ಹೋಗ್ಬಿಟ್ಟಿದೆ. ಅಭಿವೃದ್ಧಿ ಶೂನ್ಯ ಕರ್ನಾಟಕ ಆಗ್ತಾ ಇದೆ. ಇದಕ್ಕೇನ್ ಮಾಡಬಹುದು ಅಂತಂದ್ರೆ ರಾಷ್ಟ್ರಪತಿ ಆಡಳಿತವನ್ನ ತರಬೇಕು, ಮತ್ತೆ ಸರ್ಕಾರವನ್ನ ಡಿಸಾಲ್ವ್ ಮಾಡಿ ಮತ್ತೆ ಚುನಾವಣೆಯನ್ನ ನಡೆಸಬೇಕು. ಅಲ್ಲಿವರೆಗೆ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತವನ್ನ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರಂತೆ. ಹೇಗಿದೆ ನೋಡಿ ನಮ್ಮ ರಾಜ್ಯದ ದುಸ್ಥಿತಿ. ಈಗ ಹೇಳಿ, ರಾಜ್ಯದಲ್ಲಿ ಅತ್ಯಂತ ಅಭಿವೃದ್ಧಿಹೀನ ಸರ್ಕಾರ ಇರಬೇಕು ಅಥವಾ ಈ ಅಭಿವೃದ್ಧಿ ಎನ್ನ ಮರೆತಿರುವಂತ ಸರ್ಕಾರವನ್ನ ಕೇಳೋದಕ್ಕೆ ಇತ್ತಂತ ವಿರೋಧ ಪಕ್ಷ ಅವರೂ ಸಹಿತ ಕುರ್ಚಿ ಕಾಳಗದಲ್ಲಿ ಮುಳುಗೋಗಿದ್ದಾರೆ. ಈ ಎರಡೂ ಸರ್ಕಾರಗಳನ್ನ ಡಿಸಾಲ್ವ್ ಮಾಡಿ ಹೊಸ ಸರ್ಕಾರವನ್ನು ರಚನೆ ಮಾಡಬೇಕು. ಅಲ್ಲಿವರೆಗೆ ರಾಷ್ಟ್ರಪತಿ ಆಡಳಿತ ಇರಬೇಕು.
ಅಥವಾ ಇವರನ್ನ ಪನಿಷ್ ಮಾಡಬೇಕಾ? ಹನಿ ಟ್ರ್ಯಾಪ್ ಹಗರಣದಲ್ಲಿ ಸಿಗಾಕೊಂಡಿರುವಂತಹ ಸಾಕ್ಷ್ಯ ಇದೆ ಅಂತಾರಲ್ವ, ಅವರು ಕೇಸ್ ಫೈಲ್ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಹೋಗಬೇಕು, ಅಥವಾ ಯಾರಿಗಾರು ಫೈಲ್ ಮಾಡಲಿ, ಇಲ್ಲಿ ಪನಿಷೇ ಮಾಡಬೇಕಾ? ಏನು ಮಾಡಬೇಕು ಅನ್ನೋದನ್ನ ನೀವು ವಿಚಾರವಂತರು, ವಿದ್ಯಾವಂತರು, ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.